ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇಂಡಿಯಾದ ಸ್ಟಾರ್ ಆಟಗಾರರಾದ ಹರ್ಭಜನ್ ಸಿಂಗ್ ಅವರು ವಿರಾಟ್ ಕೊಹ್ಲಿ ನಾಯಕತ್ವದ ಬಗ್ಗೆ ಮಾತಾಡಿದ್ರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಮತ್ತೆ ನಾಯಕರಾಗಬೇಕು ಅಂತ ಹೇಳಿದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ನಾಯಕರು ಆಗ್ತಾರಾ ಇಲ್ವಾ, ಹರ್ಭಜನ್ ಸಿಂಗ್ ಅವರು ಏನಂತ ಮಾತಾಡ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರುಗೆಲ್ಲ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಅವರು ಜಮಾನದಲ್ಲೇ ಕ್ಯಾಪ್ಟನ್ಸಿಯನ್ನು ಬಿಟ್ಟು ಜಮಾನ ಆಯಿತು ಅಂತ ಹೇಳ್ಬೇಕು, ಇಂಟರ್ನ್ಯಾಷನಲ್ ಮತ್ತೆ IPLಗೆ ಅಂತ ಹೇಳ್ಬೇಕು. ಆದರೆ ಕಳೆದ ವರ್ಷ ವಿರಾಟ್ ಕೊಹ್ಲಿ ಅವರು ಒಂದು 2-3 ಪಂದ್ಯ ಕ್ಯಾಪ್ಟನ್ಸಿ ನಿಭಾಯಿಸಿದ್ರು ಅಂತ ಹೇಳ್ಬೇಕು. ಮ್ಯಾಚ್ ಚೆನ್ನಾಗಿ ಗೆದ್ರು ಅಂತ ಹೇಳ್ಬೇಕು RCB ತಂಡ. ಆದರೆ RCB ತಂಡ ಈ ವರ್ಷ ಅಷ್ಟೊಂದು ಅತ್ಯುತ್ತಮವಾದ ಫಾರ್ಮಲ್ಲಿ ಕಂಡು ಬಂದಿಲ್ಲ, ಅದು ಕೂಡ ಗೊತ್ತಿರ್ಬೋದು. ಆದರೆ ಈಗ ಲಾಸ್ಟ್ 5 ಮ್ಯಾಚಿಂದ ಸಖತ್ತಾಗಿ ಆಡ್ತಿದ್ದಾರೆ RCB ತಂಡ ಅಂತ ಹೇಳಬೇಕು. ಇದನ್ನೆಲ್ಲ ಗಮನಿಸಿದ ಹರ್ಭಜನ್ ಸಿಂಗ್ ಅವರು RCB ತಂಡ ಏನಾರ ಪ್ಲೇ ಆಫ್ಗೆ ಹೋಗಲಿಲ್ಲ ಅಂತಂದ್ರೆ ಈ ವರ್ಷ ವಿರಾಟ್ ಕೊಹ್ಲಿ ಅವರನ್ನ ಮತ್ತೆ ಕ್ಯಾಪ್ಟನ್ಸಿ ಮಾಡಬೇಕು ಮುಂದಿನ ವರ್ಷಕ್ಕೆ RCB ತಂಡ. ಅದು ಕೂಡ ನಮ್ಮ ಇಂಡಿಯನ್ ಪ್ಲೇಯರ್ಸ್ನ ಕ್ಯಾಪ್ಟನ್ಸಿ ಮಾಡಬೇಕು RCB ತಂಡ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರ ನಾಯಕತ್ವದಲ್ಲಿ ತುಂಬಾ ಚೆನ್ನಾಗಿ ಆಡ್ಕೊಂಬಂದಿದೆ RCB ತಂಡ. ಮತ್ತೆ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗಿ ಕಂಟಿನ್ಯೂ ಆಗಬೇಕು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಮತ್ತೆ RCB ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ಮುಂದಿನ ವರ್ಷ ಕ್ಯಾಪ್ಟನ್ ಆಗಬೇಕು, RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಲಿಲ್ಲ ಅಂತ ಅಂದರೆ ಅಂತ ಹೇಳಿರೋದು ಹರ್ಭಜನ್ ಸಿಂಗ್ ಅವರು ಅಂತ ಹೇಳಬೇಕು ಗುರು. RCB ತಂಡ ಮತ್ತೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಮಾಡ್ತಾರೆ, ತುಂಬಾನೇ ಖುಷಿ ಪಡ್ತೀವಿ ನಾವು ಅಂತ ಹೇಳ್ಬೇಕು. ಅಭಿಮಾನಿಗಳೆಲ್ಲ ಮಾತ್ರ ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡ್ತೀವಿ ವಿರಾಟ್ ಕೊಹ್ಲಿ ನಾಯಕ ವಹಿಸಿದ್ರು ಮುಂದಿನ ವರ್ಷ ಅಂತಾರೆ. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಹರ್ಭಜನ್ ಸಿಂಗ್ ಹೇಳೋರು ಮಾತು ನಿಜಾಲೇ ಆದರೆ RCB ತಂಡ ಈ ವರ್ಷ ಪ್ಲೇ ಆಫ್ ಕ್ವಾಲಿ CSK ಮೇಲೆ ಗೆಲ್ಲಿ ಅಂತ ಬಯಸೋಣ ಗುರು. ಎಲ್ಲರೂ ಕೂಡ CSK ಮೇಲೆ ಕ್ಯಾಪ್ಟನ್ಸಿ ಆಗ್ತಾರ ಗುರು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತಾರೆ. ಇಲ್ಲ ಗುರು, CSK ಮೇಲೆ ಆಗೋದಿಲ್ಲ ಅವರು. ಏನಾದ್ರು RCB ತಂಡ ಈ ವರ್ಷ ಚೆನ್ನಾಗಿ ಆಡೈತಿ, ಈ ವರ್ಷ ಈಗ ಒಂದು ಲಾಸ್ಟ್ 5 ಮ್ಯಾಚ್ ಚೆನ್ನಾಗಿ ಆಡಿದ ಅಂತ ಹೇಳ್ಬೇಕು. RCB ತಂಡ ಪ್ಲೇ ಆಫ್ಗೆ ಹೋಗಲಿಲ್ಲ ಅಂತಂದರೆ ಹೋದ್ರು ಹೋಗದೆ ಇರಲಿ, RCB ತಂಡ ಮುಂದಿನ ವರ್ಷ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿ ಮಾಡಲಿ ಅಂತ ಬಯಸೋಣ ಗುರು. ಆಗ RCBಗೆ ತೂಕ ಹೆಚ್ಚಾಗುತ್ತೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಫಾರ್ಮ್ ಇದ್ದಾರೆ, ಆದರೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಬಿಟ್ಟಿದ್ದಾರೆ, ನನ್ನ ಫಾರ್ಮ್ಗೆ ವಾಪಸ್ ಬರಬೇಕು ಅಂತ, ಅವರು ಹಳೆ ಫಾರ್ಮ್ಗೆ ಬರಬೇಕು ಅಂತಲೇ ಕ್ಯಾಪ್ಟನ್ಸಿ ಬಿಟ್ಟಿದ್ದು ಅಂತ ಹೇಳಬೇಕು. ಅವ್ರು ಕ್ಯಾಪ್ಟನ್ಸಿ ಬಿಟ್ಟ ನಂತರ ತುಂಬ ಚೆನ್ನಾಗಿ ಆಡಿದ್ದಾರೆ ವಿರಾಟ್ ಕೊಹ್ಲಿ ಅಂತಲೂ ಕೂಡ ಗೊತ್ತು, ನನಗೂ ಗೊತ್ತು, ನಿಮಗೂ ಗೊತ್ತು ಅಂತ ಹೇಳಬೇಕು. ಆದರೆ ವಿರಾಟ್ ಕೊಹ್ಲಿ ಅವರು ಅವಾಗವಾಗ ಒಂದೊಂದು ಮ್ಯಾಚು ಕ್ಯಾಪ್ಟನ್ಸಿ ನಿಭಾಯಿಸ್ತಿದ್ರು, ತುಂಬಾ ಖುಷಿ ಆಗುತ್ತೆ ನಮಗೂ ಅಂತ ಹೇಳ್ತೀನಿ ಗುರು. ನೀವಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಏನಾರು ಹರ್ಭಜನ್ ಸಿಂಗ್ ಹೇಳಿದ್ರೆ ಯಾಕಪ್ಪ ಅಂದರೆ ಸಬ್ಸ್ಟಿಟ್ಯೂಷನ್ ಅಥವಾ ಇಂಪಾರ್ಟೆಂಟ್ ಪ್ಲೇಯರ್ ರೂಲ ಚೆನ್ನಾಗಿ ನಿಭಾಯಿಸ್ಕೋಬೋದು ವಿರಾಟ್ ಕೊಹ್ಲಿ ನಾಯಕರು ಆದರು ಅಂತ ಅಂದರೆ ಚೆನ್ನಾಗೇ ಇರುತ್ತೆ RCB ತಂಡ ಅಂತ ಹೇಳಿದ್ದಾರೆ ಅಂತ ಹೇಳ್ಬೇಕು.